7ನೇ ತರಗತಿ ವಿಜ್ಞಾನ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ 1ರ ಪ್ರಶ್ನೆ ಪತ್ರಿಕೆ, ಕೀ ಉತ್ತರಗಳು ಮತ್ತು ಬ್ಲೂ ಪ್ರಿಂಟ್. ಈ ಕೆಳಗಿನ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಅತಿ ಎತ್ತರದ ಕಟ್ಟಡಗಳಲ್ಲಿ ವಾತಾಯನ ವ್ಯವಸ್ಥೆ ರೂಪಿಸಲು ಕಾರಣ? ಅ. ಅಲಂಕಾರಕ್ಕಾಗಿ, ಬ. ಬೆಳಕಿಗಾಗಿ, ಕ. ಕಟ್ಟಡವನ್ನು ತಂಪಾಗಿರಿಸಲು, ದ. ಖರ್ಚು ಕಡಿಮೆ ಮಾಡಲು. ಉತ್ತರ: ಕಟ್ಟಡವನ್ನು ತಂಪಾಗಿರಿಸಲು. 2. ನಾವು ಹುಲ್ಲನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಕಾರಣ ಅದರಲ್ಲಿರುವ ಅ. ಸುಕ್ರೋಸ್, ಬ. ಗ್ಲೂಕೋಸ್, ಕ. ಫ್ರಕ್ಟೋಸ್, the. Cellulose. ಉತ್ತರ: ಸೆಲ್ಯುಲೋಸ್. 3. ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ? ಅ. ರೈಸೋಬಿಯಂ, ಬ. ಕ್ಲೋರೋಫಿಲ್, ಕ. ರೈಬೋಸೋಮು, the. Cytoplasm. ಉತ್ತರ: ಅ. ರೈಸೋಬಿಯಂ. 4. ಜೀವಿಗಳಲ್ಲಿ ಉಸಿರಾಟದ ಮುಖ್ಯ ಉದ್ದೇಶ? ಅ. ಆಹಾರ ಸಂಗ್ರಹ, ಬ. ಶಕ್ತಿ ಉತ್ಪಾದನೆ, ಕ. ಬೆಳವಣಿಗೆ, ದ. ಪೋಷಣೆ. ಉತ್ತರ: ಬ. ಶಕ್ತಿ ಉತ್ಪಾದನೆ. 5. ಕೆಳಗಿನವುಗಳಲ್ಲಿ ಇದು ನೈಸರ್ಗಿಕ ಸೂಚಕವಲ್ಲ. ಅ. ಅರಿಶಿಣ, ಬ. ಫಿನಾಪ್ತಲಿನ್, ಕ. ಲಿಟ್ಮಸ್, the. ದಾಸವಾಳ ಹೂವು. ಉತ್ತರ: ಬ. ಫಿನಾಪ್ತಲಿನ್. 6. ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಗಳನ್ನು ಪಡೆದುಕೊಳ್ಳುವ ವಿಧಾನ ಇದಾಗಿದೆ. ಅ. ಕೊಳೆತಿನಿ ಪೋಷಣೆ, ಬ. ಶಿಲೀಂಧ್ರಗಳು, ಕ. ಪರಾವಲಂಬಿ, ದ. ಸ್ವಾವಲಂಬಿ. ಉತ್ತರ: ಅ. ಕೊಳೆತಿನಿ ಪೋಷಣೆ. 7. ಉಸಿರಾಟದಲ್ಲಿ ಬಿಡುಗಡೆಯಾಗುವ ಶಕ್ತಿಯ ರೂಪ? ಅ. ಎಟಿಪಿ, ಬ. ಡಿಎನ್ಎ, ಕ. ಆರ್ಎನ್ಎ, the. CO2. ಉತ್ತರ: ಅ. ಎಟಿಪಿ. 8. ಲೋಹದ ಬಾಣಲೆಗೆ ಪ್ಲಾಸ್ಟಿಕ್ ಅಥವಾ ಮರದ ಹಿಡಿಕೆ ಹಾಕುವುದು? ಅ. ದೀರ್ಘ ಬಾಳಿಕೆ ಬಾರಲು, ಬ. ತೂಕ ಹೆಚ್ಚಿಸಲು, ಕ. ಬಾಣಲೆಯ ಉಷ್ಣವು ಕೈ ತಾಕದಿರಲು, ದ. ಹಿಡಿಯಲು ಸಹಾಯಕವಾಗಿದೆ. ಉತ್ತರ: ಕ. ಬಾಣಲೆಯ ಉಷ್ಣವು ಕೈ ತಾಕದಿರಲು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 9. ಮಾನವನ ಜಠರವು ಸ್ರವಿಸುವ ಆಮ್ಲದ ಹೆಸರೇನು? ಉತ್ತರ: ಹೈಡ್ರೋಕ್ಲೋರಿಕ್ ಆಮ್ಲ. 10.
ಲಿಟ್ಮಸ್ ಅನ್ನು ಪಡೆಯುವ ಮೂಲವ್ಯಾವುದು? ಉತ್ತರ: ಕಲ್ಲುಹೂ ಸಸ್ಯದಿಂದ. 11. ಕಬ್ಬಿನಿಂದ ರಸ ತಯಾರಿಸುವುದು ಯಾವ ಬದಲಾವಣೆಯಾಗಿದೆ? ಉತ್ತರ: ಭೌತ ಬದಲಾವಣೆಯಾಗಿದೆ. 12. ಮಾನವನ ದೇಹದ ಸಾಮಾನ್ಯ ತಾಪಮಾನ ಎಷ್ಟು? ಉತ್ತರ: 37 ಡಿಗ್ರಿ ಸೆಲ್ಸಿಯಸ್. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 13. ಮಾನವನ ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವ ವಿವಿಧ ಅಂಗಗಳು ಯಾವುವು? ಉತ್ತರ: ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ. 14. ಉಷ್ಣ ಪ್ರಸಾರವಾಗುವ ಮೂರು ವಿಧಗಳನ್ನು ಪಟ್ಟಿಮಾಡಿ. ಉತ್ತರ: ಮೂರು ವಿಧಗಳು ವಹನ, ಸಂವಹನ, ವಿಕಿರಣ. 15. ಈ ಕೆಳಗಿನವುಗಳಲ್ಲಿ ಇರುವ ಆಮ್ಲವನ್ನು ಹೆಸರಿಸಿ. ಅ. ನಿಂಬೆರಸದಲ್ಲಿ ಸಿಟ್ರಿಕ್ ಆಮ್ಲ ಇರುತ್ತದೆ. ಬ. ಪಾಲಕ್ ಸೊಪ್ಪಿನಲ್ಲಿ ಆಕ್ಸಾಲಿಕ್ ಆಮ್ಲ ಇರುತ್ತೆ. 16. ದ್ಯುತಿಸಂಶ್ಲೇಷಣೆ ಇಲ್ಲದಿದ್ದರೆ ಭೂಮಿಯ ಜೀವಿಗಳ ಮೇಲೆ ಏನು ಪರಿಣಾಮ ಬೀರಬಹುದು? ಉತ್ತರ: ಬೆಳಕು ಇಲ್ಲದಿದ್ದರೆ ಸಸ್ಯಗಳು ಆಹಾರ ತಯಾರಿಸಲಾರವು. ಪ್ರಾಣಿಗಳು, ಮಾನವರು ಆಹಾರವಿಲ್ಲದೆ ನರಳಬೇಕಾಗುತ್ತದೆ. ಆಮ್ಲಜನಕ ಉತ್ಪಾದನೆ ಆಗುವುದಿಲ್ಲ. ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮಟ್ಟ ಹೆಚ್ಚಾಗುತ್ತದೆ. ಪರಿಸರದಲ್ಲಿ ಜೀವಿಗಳ ನಾಶವಾಗುತ್ತದೆ. 17. ಗಿರೀಶನು ಅವಸರವಾಗಿ ಆಹಾರ ಸೇವಿಸುವಾಗ ಇದ್ದಕ್ಕಿದ್ದಂತೆ ಬಿಕ್ಕಳಿಕೆ ಬರುತ್ತದೆ. ಈ ವಾಕ್ಯವನ್ನು ನೀವು ಯಾವ ರೀತಿ ಸಮರ್ಥಿಸುವಿರಿ? ಉತ್ತರ: ಗಿರೀಶನು ಅವಸರವಾಗಿ ಆಹಾರ ಸೇವಿಸಿದಾಗ ಆಹಾರ ಕಣಗಳು ಶ್ವಾಸನಾಳಕ್ಕೆ ಹೋಗುವ ಸಂಭವವಿದ್ದು, ಗಾಳಿ ಮತ್ತು ಆಹಾರದ ಚಲನೆಯಲ್ಲಿ ದೋಷ ಉಂಟಾಗಿ ಬಿಕ್ಕಳಿಕೆಯನ್ನು ಉಂಟುಮಾಡುತ್ತದೆ. 18. ಬಿಸಿ ಚಹಾ ತುಂಬಿದ ಸ್ಟೀಲಿನ ಕಪ್ನಲ್ಲಿ ಹೆಚ್ಚು ಬಿಸಿ ಇರುತ್ತದೆ, ಆದರೆ ಪೇಪರ್ ಕಪ್ನಲ್ಲಿ ಅಷ್ಟು ಇರುವುದಿಲ್ಲ, ಏಕೆ? ಉತ್ತರ: ಸ್ಟೀಲ್ ಉತ್ತಮ ಉಷ್ಣವಾಹಕವಾಗಿರುವುದರಿಂದ ಉಷ್ಣವನ್ನು ಹೊರಗಡೆಗೆ ಚೆನ್ನಾಗಿ ಹರಡುತ್ತದೆ. ಪೇಪರ್ ಕಪ್ ಉಷ್ಣ ನಿರೋಧಕವಾಗಿರುವುದರಿಂದ ಉಷ್ಣ ಹರಡುವಿಕೆ ಕಡಿಮೆ. 19. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. ಉತ್ತರ: ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ. ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತವೆ. ಆಮ್ಲಗಳು ಕೆಂಪು ಲಿಟ್ಮಸ್ ಕಾಗದದ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಆಮ್ಲಗಳು ಅರಿಶಿಣ ಸೂಚಕಗಳ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಆಮ್ಲಗಳು ಹೈಡ್ರೋಜನ್ ಅಯಾನ್ ಹೊಂದಿರುತ್ತವೆ. ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ. ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಪರಿವರ್ತಿಸುತ್ತವೆ. ಪ್ರತ್ಯಾಮ್ಲಗಳು ನೀಲಿ ಲಿಟ್ಮಸ್ ಕಾಗದದ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಪ್ರತ್ಯಾಮ್ಲಗಳು ಅರಿಶಿಣ ಸೂಚಕಗಳ ಬಣ್ಣವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಪ್ರತ್ಯಾಮ್ಲಗಳು ಹೈಡ್ರೋಕ್ಸಿಲ್ ಅಯಾನ್ ಹೊಂದಿರುತ್ತವೆ.
20. ನೀವು ಆಮ್ಲೀಯತೆಯಿಂದ ನರಳುವಾಗ ಆಮ್ಲರೋಧಕ ಮಾತ್ರೆಯನ್ನು ತೆಗೆದುಕೊಳ್ಳುವಿರಿ, ಏಕೆ? ಉತ್ತರ: ಆಮ್ಲೀಯತೆಯಿಂದ ನರಳುವಾಗ ಜಠರದಲ್ಲಿ ದುರ್ಬಲ ಹೈಡ್ರೋಕ್ಲೋರಿಕ್ ಆಮ್ಲದ ಪ್ರಮಾಣ ಹೆಚ್ಚಾಗಿರುತ್ತದೆ. ಆಮ್ಲರೋಧಕ ಮಾತ್ರೆಗಳು ಪ್ರತ್ಯಾಮ್ಲೀಯ ಗುಣಗಳನ್ನು ಹೊಂದಿರುತ್ತದೆ. ಜಠರದಲ್ಲಿನ ಆಮ್ಲದೊಂದಿಗೆ ವರ್ತಿಸಿ ತಟಸ್ಥೀಕರಣವನ್ನು ಉಂಟುಮಾಡುವ ಮೂಲಕ ನಮಗೆ ಆಮ್ಲೀಯತೆಯಿಂದ ಪರಿಹಾರವನ್ನು ಕೊಡುತ್ತದೆ. 21. ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡೂ ಎರಡು ವಿಧದ ಬದಲಾವಣೆಗಳೆಂದು ಏಕೆ ಪರಿಗಣಿಸಲಾಗುತ್ತದೆ? ವಿವರಿಸಿ. ಉತ್ತರ: ಮರವನ್ನು ಸುಡುವುದರಿಂದ ಬೂದಿ ಬರುವುದು. ಇದರಿಂದ ಪುನಃ ಮರವನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಶಾಶ್ವತವಾದ ಬದಲಾವಣೆ. ಇದು ರಾಸಾಯನಿಕ ಬದಲಾವಣೆಯಾಗಿದೆ. ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಭೌತ ಬದಲಾವಣೆಯಾಗಿದೆ. ಇಲ್ಲಿ ಹೊಸ ವಸ್ತು ಉತ್ಪತ್ತಿಯಾಗುವುದಿಲ್ಲ ಮತ್ತು ಗುಣದಲ್ಲೂ ಸಹ ಯಾವುದೇ ಬದಲಾವಣೆಯಾಗುವುದಿಲ್ಲ. 22. ದಿನನಿತ್ಯದ ಜೀವನದಲ್ಲಿ ಕಬ್ಬಿಣ ತುಕ್ಕು ಹಿಡಿಯದಂತೆ ತಡೆಗಟ್ಟಲು ನೀನು ಯಾವ ಕ್ರಮಗಳನ್ನು ಕೈಗೊಳ್ಳುವಿ? ವಿವರಿಸಿ. ಉತ್ತರ: ಕಬ್ಬಿಣದ ವಸ್ತುಗಳಿಗೆ ಬಣ್ಣಲೇಪನ ಮಾಡುತ್ತೇನೆ, ಕಲಾಯಿ ಮಾಡಿಸುತ್ತೇನೆ, ತೈಲ ಅಥವಾ ಗ್ರೀಸ್ ಹಚ್ಚಿ ತುಕ್ಕು ಹಿಡಿಯದಂತೆ ನೋಡಿಕೊಳ್ಳುತ್ತೇನೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 23. ಕೀಟಹಾರಿ ಸಸ್ಯಗಳು ತಮ್ಮ ಪೋಷಣೆಯನ್ನು ಹೇಗೆ ಪಡೆದುಕೊಳ್ಳುತ್ತವೆ ಎಂಬುದನ್ನು ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ: ಎಲ್ಲ ಕೀಟಹಾರಿ ಸಸ್ಯಗಳು ಸಾಮಾನ್ಯವಾಗಿ ನೈಸರ್ಗಿಕವಾದ ನೈಟ್ರೋಜನ್ ಅನುಪಸ್ಥಿತಿಯಿರುವ ಮಣ್ಣುಗಳಲ್ಲಿ ಬೆಳೆಯುತ್ತವೆ. ಅವುಗಳು ತಮ್ಮ ವಿಶೇಷ ಎಲೆಗಳನ್ನು ಉಪಯೋಗಿಸಿ ಕೀಟಗಳನ್ನು ಸೆಳೆಯುತ್ತವೆ ಮತ್ತು ಬಲವಾಗಿ ಮುಚ್ಚಿಕೊಳ್ಳುತ್ತವೆ. ಬಳಿಕ ಆ ಕೀಟಗಳನ್ನು ಜೀರ್ಣಿಸುವಂತಹ ಕಿಣ್ವಗಳನ್ನು ಹೊರಸೂಸುವುದರಿಂದ ಅವುಗಳಿಂದ ನೈಟ್ರೋಜನ್ ಮತ್ತು ಇತರ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತವೆ. ಈ ರೀತಿ ಸಸ್ಯಗಳು ತಮಗೆ ಅಗತ್ಯವಿರುವ ಪೋಷಕಾಂಶಗಳನ್ನು ಪೂರೈಸಿಕೊಳ್ಳುತ್ತವೆ. 24. ಮಾನವನ ಶ್ವಾಸಾಂಗ ವ್ಯೂಹದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರ: ಚಿತ್ರ ಮತ್ತು ಅದರ ಭಾಗಗಳನ್ನು ನೋಡಿ.